ಹರೇ ಕೃಷ್ಣ. ತಿರುಪತಿ ತಿರುಮಲ ಶಕ್ತಿ ಸಂಚಯದ ರಹಸ್ಯ. ತಿರುಮಲ ಆನಂದ ನಿಲಯ ಹೀಗೆಂದೊಡನೆ ಹೊರಡೋ ಉದ್ಗಾರ ಕಲಿಯುಗ ವೈಕುಂಠ ಅಂತ. ಹೀಗಿದ್ದ ಮೇಲೆ ವೈಕುಂಠದಲ್ಲಿ ಬರೀ ವೆಂಕಟೇಶ್ವರನೇ ಇರ್ತಾನಾ? ವೆಂಕಟೇಶ್ವರನ ದರ್ಶನ ಮಾತ್ರ ಮಾಡಿ ಬಂದುಬಿಟ್ರೆ ಸಾಕಾಗುತ್ತದೆಯೇ? ತಿರುಮಲವನ್ನು ನೋಡಲು ಇಡೀ ಜೀವಮಾನವೂ ಸಾಕಾಗದು. ಇದು ಅಂಥ ಅನುಭವ, ಅನುಭೂತಿ ನೀಡುತ್ತದೆ. ತಿರುಮಲವನ್ನು ಸಂಪೂರ್ಣ ನೋಡಲಾಗದಿದ್ದರೂ ದೇಗುಲದ ಸುತ್ತಲಿನ ಸಂಗತಿಗಳ ಬಗ್ಗೆಯಾದರೂ ತಿಳಿದುಕೊಳ್ಳಬೇಕು. ತಿಳಿದುಕೊಳ್ಳಲೇಬೇಕಾದ ಇಂತಹ ಹತ್ತಾರು ಸಂಗತಿಗಳಲ್ಲಿ ವೆಂಕಟೇಶ್ವರ ದೇಗುಲದ ಪಕ್ಕದಲ್ಲೇ ಇರುವ ಪುಷ್ಕರಣಿ ಸಹ ಒಂದು. ಸಾಕಷ್ಟು ತೀರ್ಥಕ್ಷೇತ್ರಗಳ ಮೂಲಮೂರ್ತಿ ಅಥವಾ ಲಿಂಗು ಸಾಮಾನ್ಯವಾಗಿ ಸ್ವಯಂಭೂ ಆಗಿರುತ್ತವೆ. ಆದರೆ ಪುಷ್ಕರಣಿಗಳು ಹಾಗಲ್ಲ. ಅವುಗಳನ್ನು ರಾಜನೋ ಭಕ್ತರೋ ನಿರ್ಮಿಸಿರುತ್ತಾರೆ. ಆದರೆ ತಿರುಮಲ ಕ್ಷೇತ್ರದ ಪುಷ್ಕರಣಿ ಮಾತ್ರ ಇದಕ್ಕೆ ಅಪವಾದ. ಅಚ್ಚರಿ ಎಂದರೆ ತಿರುಮಲದ ಪುಷ್ಕರಣಿ ಸಹ ಸ್ವಯಂಭೂ. ಈ ಕ್ಷೇತ್ರದ ಪರಮ ದಿವ್ಯ ಸಂಗತಿಗಳಲ್ಲಿ ಇದು ಒಂದು. ತನ್ನಷ್ಟಕ್ಕೆ ತಾನೇ ಉದ್ಭವವಾಗಿರುವ ಈ ಅದ್ಭುತ ಪುಷ್ಕರಣಿಯ ಅಮೋಘ ರಹಸ್ಯ ಬಹುತೇಕರಿಗೆ ತಿಳಿದೇ ಇಲ್ಲ. ಹಾಗಾಗಿ ಎಷ್ಟೋ ಸಲ ತಿಮ್ಮಪ್ಪನ ದರ್ಶನಕ್ಕೆ ಬಂದಿದ್ದರೂ ಕೂಡ ಪುಷ್ಕರಣಿಯಲ್ಲಿ ಸ್ನಾನ ಮಾಡಿರೋದಿಲ್ಲ, ಹಾಗೆ ವಾಪಸ್ಸಾಗಿರುತ್ತಾರೆ. ಗರ್ಭಗುಡಿಯ ಜಲರಹಸ್ಯ. ತಿಮ್ಮಪ್ಪನ ಗರ್ಭಗುಡಿಯಲ್ಲಿ ನೀರಿನ ಶಬ್ದ ಕೇಳಿಬರುತ್ತದೆ ಎನ್ನಲಾಗುತ್ತದೆ. ಇದು ಕ್ಷೀರಸಾಗರ ಅಂತಾರೆ ಕೆಲವರು. ಆದರಿದು ಅರ್ಧ ಸತ್ಯ. ಯಾಕಂದ್ರೆ ಇಲ್ಲಿ ನೀರಿನ ಶಬ್ದ ಕೇಳೋದೇನೋ ನಿಜವಂತೆ. ಆದರೆ ಅದು ಕ್ಷೀರಸಾಗರದ್ದಲ್ಲ, ಬದಲಿಗೆ ವೈಕುಂಠದ ನದಿ ವಿರಜಾದ ಸೆಲೆಯಿದು. ಶ್ರೀಮನ್ನಾರಾಯಣ ಅವತಾರವೆತ್ತಿ ಧರೆಯ ಮೇಲೆ ಬಂದಾಗಲೆಲ್ಲ ವೈಕುಂಠದ ಸಮಸ್ತ ಪರಿವಾರವು ಶ್ರೀಹರಿಯನ್ನು ಹಿಂಬಾಲಿಸಿ ಬರುತ್ತದೆ. ರಾಮ, ಕೃಷ್ಣ ಹೀಗೆ ಎಲ್ಲ ಅವತಾರಗಳಲ್ಲೂ ಇದನ್ನು ನೋಡಿರಬಹುದು. ಅದೇ ರೀತಿ ಶ್ರೀನಿವಾಸನ ಅವತಾರದಲ್ಲೂ ಕೂಡ ಸಮಸ್ತ ವೈಕುಂಠವೇ ಶ್ರೀಮನ್ನಾರಾಯಣನನ್ನು ಹಿಂಬಾಲಿಸಿದೆ. ಒಂದಲ್ಲ ಒಂದು ರೀತಿಯಲ್ಲಿ ವೈಕುಂಠದ ಸಮಸ್ತ ಬಳಗವೂ ಕೂಡ ತಿರುಮಲದ ಮೇಲೆ ಜಾಗ ಪಡೆದುಕೊಂಡಿದೆ. ಶ್ರೀಹರಿಗೆ ಸಂಬಂಧಿಸಿದ ಪ್ರತಿ ವ್ಯಕ್ತಿ, ವಸ್ತು ಸಹ ತಿರುಮಲದಲ್ಲಿದೆ. ಇದೇ ಕಾರಣಕ್ಕಾಗಿಯೇ ತಿರುಮಲವನ್ನು ಭೂವೈಕುಂಠ ಅಂತ ಕರೆಯಲಾಗುತ್ತದೆ. ಹೀಗಿದ್ದ ಮೇಲೆ ಅದು ಹೇಗೆ ತಾನೇ ಲಕ್ಷ್ಮೀ ಅಂಶಜ ವಿರಜಾ ನದಿ ಶ್ರೀಮನ್ನಾರಾಯಣನನ್ನು ಅಗಲಿ ಒಂಟಿಯಾಗಿ ಇರಲಾದೀತೆ? ತಾನೂ ಕೂಡ ಧರೆಗೆ ಹರಿದಳು ವೈಕುಂಠದಲ್ಲಿದ್ದ ಆ ಪುಣ್ಯವತಿ ವಿರಜಾ.
ವಿರಜಾ ಅದೃಶ್ಯ ರೂಪದಲ್ಲಿ ಈ ಪುಷ್ಕರಣಿಯೊಳಗೆ ಅಂತರ್ಲೀನಳಾಗಿದ್ದಾಳೆ. ಹೀಗಾಗಿ ಪುಷ್ಕರಣಿ ವಿರಜಾ ನದಿಯ ಪಾವಿತ್ರ್ಯತೆಯೇ ಸಿಕ್ಕಿದೆ. ಹಾಗಿದ್ದ ಮೇಲೆ ತಿರುಮಲದ ಮೇಲಿರುವ ಪುಷ್ಕರಣಿಯಲ್ಲಿ ಸ್ನಾನ ಮಾಡಿದರೆ ಸಾಕ್ಷಾತ್ ವೈಕುಂಠದಲ್ಲಿರುವ ವಿರಜಾ ನದಿಯಲ್ಲೇ ಸ್ನಾನ ಮಾಡಿದಂತೆ. ಈ ನದಿ ಶ್ರೀನಿವಾಸ ಸ್ವಾಮಿ ಪದತಲದಲ್ಲೇ ಹರಿದು ಹೋಗುತ್ತದೆಯಂತೆ. ಒಂಥರ ಸ್ವಾಮಿಗೆ ಪಾದ ತೊಳೆಯುವ ಸೇವೆ ಎನ್ನಬಹುದು. ಈ ವಿರಜೆ ಶ್ರೀವಾರಿಯ ಪಾದದ ಕೆಳಗೆ ಹರಿಯುವುದರಿಂದಲೇ ಪೂಜೆ ಮಾಡುವ ಅರ್ಚಕರಿಗೆ ಗರ್ಭಗುಡಿಯಲ್ಲಿ ನೀರಿನ ಶಬ್ದ ಕೇಳಿಬರುವುದು ಎನ್ನುತ್ತವೆ ಸ್ಥಳ ಪುರಾಣಗಳು. ಈ ಪುಷ್ಕರಣಿಯಲ್ಲಿ ವೈಕುಂಠದ ವಿರಜೆ ಮಾತ್ರವಲ್ಲ, ಇನ್ನೂ ಒಂದು ಮಹಾನ್ ದೈವ ನದಿ ಹರಿಯುತ್ತದೆ. ಅದುವೇ ಸರಸ್ವತಿ ನದಿ. ಪುಷ್ಕರಣಿಯಲ್ಲಿ ಸರಸ್ವತಿ. ತ್ರಿವೇಣಿ ಸಂಗಮ ಅಂದರೆ ಗಂಗಾ, ಯಮುನೆ ಮತ್ತು ಸರಸ್ವತಿ ನದಿಗಳ ಮಹಾಸಂಗಮ. ಆದರೆ ಪ್ರಯಾಗಕ್ಕೆ ಹೋಗಿ ನೋಡಿದರೆ ಅಲ್ಲಿ ಗಂಗೆ, ಯಮುನೆ ಕಾಣುತ್ತಾರೆಯೇ ಹೊರತು ಸರಸ್ವತಿ ಕಾಣುವುದಿಲ್ಲ. ಕಾರಣ ಸರಸ್ವತಿ ಗುಪ್ತಗಾಮಿನಿ. ಇಂತಹ ಗುಪ್ತಗಾಮಿನಿ ಸರಸ್ವತಿಗೆ ಒಮ್ಮೆ ಒಂದು ಯೋಚನೆ ಬರುತ್ತದೆ. ತಾನೂ ಕೂಡ ಗಂಗೆಯಂತೆ ಮಹತ್ವಪೂರ್ಣವಾಗಿ ಪ್ರಕಟವಾಗಬೇಕು, ನನ್ನಲ್ಲೂ ಮಿಂದು ಜನ ಪುಣ್ಯ ಸಂಪಾದನೆ ಮಾಡಬೇಕೆಂಬ ಮಹದಾಸೆ ಮೂಡುತ್ತದೆ. ಸರಸ್ವತಿಗೆ ಇದನ್ನೇ ಸಂಕಲ್ಪವಾಗಿಸಿಕೊಂಡು ಶ್ರೀಹರಿಯ ಕುರಿತು ತಪಸ್ಸನ್ನಾಚರಿಸಿದಳು ಸರಸ್ವತೀ ದೇವಿ. ಈ ರೀತಿ ಧ್ಯಾನಸ್ಥ ಸ್ಥಿತಿಯಲ್ಲಿದ್ದ ವೇಳೆ ಪುಲಸ್ತ್ಯ ಮಹರ್ಷಿಗಳು ಸರಸ್ವತೀ ದೇವಿಯ ಮುಂದೆ ಬಂದರು. ಆದರೆ ಧ್ಯಾನದಲ್ಲಿದ್ದ ಸರಸ್ವತಿ ಪುಲಸ್ತ್ಯ ಮಹರ್ಷಿಗಳನ್ನು ಗಮನಿಸಲಿಲ್ಲ. ಇದರಿಂದ ಪುಲಸ್ತ್ಯ ಮಹರ್ಷಿಗಳಿಗೆ ಕೋಪ ಬಂತು. ಮಾತೆ ಸರಸ್ವತಿಯನ್ನೇ ಶಪಿಸಿಬಿಟ್ಟರು ಪುಲಸ್ತ್ಯರು. ನೀನು ಯಾವ ಉದ್ದೇಶ ಇಟ್ಟುಕೊಂಡು ಈ ತಪಸ್ಸನ್ನಾಚರಿಸುತ್ತಿದ್ದೀಯೋ ಆ ಉದ್ದೇಶ ಫಲಿಸುವುದಿಲ್ಲ. ನೀನು ಗಂಗೆ ಯಮುನೆಯ ರೀತಿ ಎಂದೂ ಪ್ರಕಟವಾಗುವುದಿಲ್ಲ ಎಂದು ಶಾಪ ಕೊಟ್ಟು ಬಿಡುತ್ತಾರೆ. ಇದರಿಂದ ಸರಸ್ವತಿ ಮಾತೆಗೆ ವಿಪರೀತ ಕೋಪ ಬಂತು. ಅಲ್ಲ ಪುಲಸ್ತ್ಯ, ನೀನ್ಯಾರು? ನನ್ನ ಪತಿ ಬ್ರಹ್ಮದೇವನ ಮಾನಸಪುತ್ರ ನೀನು. ಅಂದ ಮೇಲೆ ನನಗೂ ಮಗನೇ ನೀನು. ಪುತ್ರ ಎದುರು ಬಂದಾಗ ತಾಯಿಯಾದವಳೇ ಅತಿಥಿಯನ್ನು ನೋಡಿದಂತೆ ಮಗನನ್ನು ಸತ್ಕರಿಸಬೇಕೆ? ಇದೆಂಥ ಅವಿಧೇಯತೆ ನಿನ್ನದು? ರಾಕ್ಷಸನ ರೀತಿ ತಾಯಿಗೆ ಕೇಡನ್ನು ಬಯಸಿ ಶಾಪವಿಟ್ಟಿದ್ದೀಯಲ್ಲ ನೀನು. ನಿನ್ನ ಇಡೀ ವಂಶ ರಾಕ್ಷಸರಿಂದ ತುಂಬಿ ಹೋಗಲಿ ಎಂದು ಪ್ರತಿಶಾಪ ಕೊಟ್ಟುಬಿಟ್ಟಳು ಸರಸ್ವತಿ ಮಾತೆ. ಶಾಪ ಬಿದ್ದಾಗಲೇ ಪುಲಸ್ತ್ಯ ಮುನಿಗೂ ಅರಿವಾಗಿದ್ದು ನಾನೆಂಥ ತಪ್ಪು ಮಾಡಿದೆ ಎಂದು. ಕೂಡಲೇ ಮಾತೆಯ ಕಾಲಿಗೆ ಬಿದ್ದ ಪುಲಸ್ತ್ಯ ಮುನಿ ಪಶ್ಚಾತ್ತಾಪದಿಂದ ಕಣ್ಣೀರ ಮಳೆಗರೆಯುತ್ತಾನೆ. ಮಾತೆಯ ಮನ ಕರಗುತ್ತದೆ. ಆ ಕ್ಷಣವೇ ಶಾಪ ವಿಮೋಚನೆಗೊಂದು ಪರಿಹಾರವನ್ನು ಕರುಣಿಸುತ್ತಾಳೆ.
ನಿನ್ನ ವಂಶದಲ್ಲಿ ಒಬ್ಬ ಹುಟ್ಟಿ ಬರುತ್ತಾನೆ, ಅವನು ಮಾತ್ರ ಶ್ರೀಹರಿಗೆ ಹತ್ತಿರವಾಗುತ್ತಾನೆ ಎಂದು ವರವನ್ನೀಯುತ್ತಾಳೆ ಮಾತೆ. ಇದಾದ ನಂತರ ಅಸಂಖ್ಯ ದಾನವರು, ರಾಕ್ಷಸರು ಪುಲಸ್ತ್ಯರ ವಂಶದಲ್ಲಿ ಹುಟ್ಟಿ ಬರುತ್ತಾರೆ. ರಾವಣ, ಕುಂಭಕರ್ಣ ಇವರೆಲ್ಲ ಪುಲಸ್ತ್ಯನ ವಂಶಸ್ಥರೇ. ಆದರೆ ವಿಭೀಷಣ ಮಾತ್ರ ಈ ವಂಶದಲ್ಲಿ ಮಹಾವಿಷ್ಣುವಿನ ಪರಮಭಕ್ತನಾಗಿ ಚಿರಂಜೀವಿಯಾದ. ಮಾತೆಗೆ ಶ್ರೀಹರಿಯ ಅಭಯ ಹೀಗಿತ್ತು. ಇದಾದ ಮೇಲೆ ಸರಸ್ವತಿ ಮಾತೆ ಧ್ಯಾನ ಮುಂದುವರೆಸಿದಳು. ಆಗ ಶ್ರೀಹರಿ ಪ್ರತ್ಯಕ್ಷನಾದ. ನೀನೇನು ಯೋಚನೆ ಮಾಡಬೇಡ ದೇವಿ, ಗಂಗೆ ಯಮುನೆಯ ನಡುವೆ ನೀನು ಪ್ರಕಟವಾಗಲಿಲ್ಲ ಅಂದರೂ ನನ್ನ ತಿರುಮಲದ ಸನ್ನಿಧಿಯಲ್ಲಿ ಒಂದು ದಿವ್ಯ ಪುಷ್ಕರಣಿ ಇದೆ. ಅಲ್ಲಿ ನೀನು ಪ್ರಕಟಗೊಳ್ಳುವೆ. ಅಲ್ಲಿ ನಿನ್ನ ಶಕ್ತಿ ಪ್ರವಹಿಸುತ್ತದೆ. ಆ ಪುಷ್ಕರಣಿಯಲ್ಲಿ ಸ್ನಾನ ಮಾಡಿದ ನನ್ನ ಭಕ್ತರಿಗೆ ನಿನ್ನ ಅಭೀಷ್ಟದಂತೆ ಪುಣ್ಯಫಲ ಸಿಗುತ್ತದೆ ಎಂದು ವರವನ್ನೀಯುತ್ತಾನೆ ಮಹಾವಿಷ್ಣು. ಹೀಗಾಗಿ ತಿರುಮಲದ ಪುಷ್ಕರಣಿಯ ನಟ್ಟ ನಡುವೆ ಜಾಗದಲ್ಲಿ ಸರಸ್ವತೀ ನದಿಯ ಶಕ್ತಿ ಪ್ರಕಟವಾಯಿತು. ಆ ಜಾಗದಲ್ಲಿ ಈಗಲೂ ಒಂದು ಪುಟ್ಟ ಮಂಟಪವಿದೆ. ಪುಷ್ಕರಣಿಯ ಮಂಟಪ ಮಧ್ಯದಲ್ಲಿರುವ ಈ ಮಂಟಪವನ್ನು ಸಾಳ್ವ ನರಸಿಂಹರಾಯರು ಕಟ್ಟಿಸಿದ್ದು ಎನ್ನಲಾಗಿದೆ. ಇದು ತಿರುಮಲದಲ್ಲಿರುವ ಪುಷ್ಕರಣಿಯ ಮಹಿಮೆ ಮತ್ತು ವಿಶೇಷತೆ. ಹರೇ ಕೃಷ್ಣ.